ಮಲ್ಪೇರು ಪನ್ನಗ ಈತ ಮಾತ ಸಾಧನೆ ಮಲ್ತೀನಿ ಸುವರ್ಣ ಸಂಭ್ರಮ ಅಂಚಿನ ಒಂಜಿ ಅವಕಾಶ ನಂಗೆ ಕುಡೋರು ತಿಕ್ಕುಜಿ. ಈ ವೇದಿಕೆಡ್ ಸಂತೋಷನ ದಂಪತಿ ಸಮೇತವಾದ ಜೋಕು ಸಮೇತವಾದ ಪ್ರಕಾಶನ್ನೇ ಶಶಿಕಿರಣ್ ಶೆಟ್ಟಿ ಪುನಗ ಸನ್ಮಾನ ಮಲ್ತಿದ್ದ ಬಾರಿ ಮಲ್ಲ ನಮ್ಮ ತಪ್ಪಾಪುಂಡು. ಇಂದೊಂಜಿ ನಮ್ಮ ಋಣ ಸಂದಾಯ ಮಲ್ಪುನಾತ್ ಒಂಜಿ ಕಿಂಚಿತ್ ಒಂಜಿ ಪೂತಡೆ ಪೂತ ಎಸಲು ಕೊರ್ಪುಡು ಸಂತೋಷನ್ನೇ ದೀಪಕ್ಕನೊಟ್ಟುಗು ಜೋಕುಲ್ನೊಟ್ಟು ಶ್ರಾವ್ಯ ಸೃಷ್ಟಿನೊಟ್ಟುಗು ದಯದೀದ್ ಒಂಜಿ ಗೌರವವನ್ನು ಸ್ವೀಕಾರ ಮಲ್ಪುಡು. ಅರ್ನ ಬಗ್ಗೆ ಸುಧೀರಣ್ಣ ಎರಡು ಪಾತ್ರ ಪನ್ಪೆ.
ನಮ್ಮ ಬಂಟರ ಭವನದ ರೂವಾರಿ ತನ್ನ ಜೀವನದ ಸಮಪಾಲನ ಬಂಟ ಸಮಾಜಕ್ಕೂ ಸಮರ್ಪಣೆ ಮಲ್ದಿನ ಮಾಮಲ್ಲ ಬಂಟೆ ಶಿರೋಮಣಿ, ವಿಶ್ವ ಬಂಟರ್ನ ಮಹಾನಾಯಕೆ, ಬಡವರ ಬಂಧು, ದೀನ ದಲಿತರ್ನ ಆಶಾಕಿರಣ, ಬಂಟ ಸಮಾಜದ ಮಹಾದಾನಿ ಕೆ ಬಂಜಾರ ಪ್ರಕಾಶಣ್ಣನ ಆದರ್ಶ ಗುರು ಎನ್ನೊಂದು ಅರೆನ ಸಲಹೆ ಸೂಚನೆಗೆ ತಂದು ಆರು ಮಲ್ಪುನ ಸಮಾಜ ಸೇವೆಯನ್ನು ಪುಣೆಗೆ ಸಮರ್ಪವಾದ ಅರ್ಪಣೆ ಮಲ್ದಿನ ಮಾಮಲ್ಲ ಕೀರ್ತಿ ನಮನ ಸಂತೋಷಣ್ಣಗೆ ಸೇರುಂಡು. ಪ್ರಕಾಶಣ್ಣನ ಪ್ರೀತಿದ ಹೃದಯದ ಬಂಟೆ ಬಂಡಲ ತಪ್ಪ ಒಂದು ಸಮಾಜದ ಕಟ್ಟ ಕಡೆದ ವ್ಯಕ್ತಿಗಿಲ್ಲ ಬಡವೆ ಬಲ್ಲಿದ ಎಂದು ಎನ್ನಂದೆ ಸಮಾಜದ ಮುಖ್ಯ ದ್ವಾರಗೂ ಕೊಣತದು ಆಯಾಗ ಸಮಾಜ ಸೇವೆ ಮಲ್ಪುನ ಬಾರಿ ದಾರಿದೀಪ ಆಯರಾರು. ಇರನ 50ನೇ ವರ್ಷ ಈರ್ನ 50ನೇ ಸುವರ್ಣ ಮಹೋತ್ಸವದ ಪರಿಕಲ್ಪನೆ ಆಯ್ನ 50 ಟ್ರಸ್ಟಿನಗುಲು ಜನಮನ್ನನ ಪಡೆಯಿನ ತಿರುಪತಿ ಕಲ್ಯಾಣೋತ್ಸವ, 1000 ಬಂಟರನ್ನು ಸೇರಿಸೊಂದು ನವರಾತ್ರಿದ ದಾಂಡ್ಯ ಗರ್ಭನೃತ್ಯ, ವಿಶ್ವ ಬಂಟರನ್ನ ಕ್ರೀಡೋತ್ಸವ, ಸಾಧಾರಣ 5-6 ಸಾವಿರ ಬಂಟರನ್ನು ಸೇರ್ಸ ಒಂದು 700 ಅಂತಾರಾಷ್ಟ್ರೀಯ ಕ್ರೀಡಾಳುಗಳನ್ನು ಸೇರ್ಸ ಒಂದು ಈರ ವಿಶಿಷ್ಟಬದ್ಧವಾದ ಮಲ್ತಿನ ಈರ್ನ ವಿಶ್ವ ಬಂಟದ ಕ್ರೀಡೋತ್ಸವ ಹಾಗೂ ಎಂಕುಲು ಬಂಟ ಸಮಾಜ ತರಬಗ್ಗದ ಅಭಿನಂದನೆ ಮಲ್ಪುವ. ಬಂಟ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ, ಸದಾ ವಿದ್ಯಾದಾನಕ್ಕೂ ಪ್ರೋತ್ಸಾಹ, ವರ್ಷಕ್ಕೂ ಸಮಾಜಕ್ಕೂ 10-15 ಲಕ್ಷ ವಿದ್ಯಾದಾನ ಮಲ್ತಿನ ಮಾಮಲ್ಲ ಬಂಟ ಸಮಾಜದ ಈರು. ಇರನ ನಿರ್ಮಲ ಮನಸ್ಸದ ತೆಲಿಕೆ, ಮನ ಮೆಚ್ಚುನ ಪಾತೆರ ಈರು ತೆಲ್ತದು ಈರ್ನ ಇಡೀ ಶರೀರನ್ನ ತೆಲ್ಪದು ವಿಶ್ವಡಿತ್ತಿನ ಬಂಟ ನಾಯಕರೇನು ಬಂಟ ರಾಜಕರೇನು ಪೂನೆಗೂ ಆಕರ್ಷಣೆ ಮಲ್ತಿನ ಬಾರಿ ಮಲ್ಲ ಬಂಟೆ ಇರೇನು ವಿಶ್ವದ ಬಂಟ ಹಾಸ್ಯ ಚಕ್ರವರ್ತಿ ಪಂಡಲ ತಪ್ಪ ಒಂದು. ವಿಶ್ವದ ಬಂಟ ಸಮಾಜ ತುಯಿನ ಒಂಜಿ ಅದ್ವಿತ ಬಂಟೆ ಬಂಡಲ ಇಂಗಲೆ ಬಾರಿ ಖುಷಿ ಆವೊಂದುಂಡು. ಇರೇನ ಸಮಾಜ ಸೇವೆ ದೊಟ್ಟುಗು ಇರ್ನ ಇರೆಗೆ ಸಂಪೂರ್ಣ ಸಹಕಾರ ಕೊರ್ನ್ಯ ಈರ್ನ ಧರ್ಮಪತ್ನಿ ಸತಿ ಸಾವಿತ್ರಿ ಮಹಾಲಕ್ಷ್ಮಿ ರೂಪಿಣಿ ಇರೆಗೆ ದಿವ್ಯ ಚೈತನ್ಯ ಕೊರ್ನ್ಯ ದಿವ್ಯ ಸಂತೋಷ ಶೆಟ್ಟರೆಗಿಲ ಬೊಕ್ಕ ಆರ್ನ ಬಂಗಾರದಂಚಿನ ಕೊರಲಿತ್ತಿನ ರಡ್ಡು ಜೋಕುಲು ಶ್ರಾವ್ಯ ಬೊಕ್ಕ ಸೃಷ್ಟಿಗಿಲ ಎಂಕುಲು ಬಂಟ ಸಮಾಜ ಸದಾ ಚಿರಋಣಿಯಾದುಲ್ಲ. ಈರ್ನ ಈ ನಿರ್ಮಲವಾದ ಮನಸ್ಸದ ಸಮಾಜ ಸೇವೆಗೆ ಸೇರಿದಿನ ಇಡೀ ಬಂಟ ಸಮಾಜ ರಡ್ಡು ಮಿನಿಟ್ ಲಗದು ಉಂಟು ಪ್ಲೀಸ್.
ನಮ್ಮ ಚಾವಡಿದ ಧರ್ಮ ಧರ್ಮ ಧರ್ಮಶಕ್ತಿಲೇಗ ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು, ತುಳುನಾಡದ ದೈವದೇವರೇನ ಕೈ ಮುಗಿಯೊಂದು, ಈರು ನಮ್ಮಿನ ಮೈಸಂದಾಯಗ ಅಡ್ಡಬುರೊಂದು, ಅಪ್ಪೆ ದುರ್ಗಾ ಪರಮೇಶ್ವರಿನ ಸದಾ ಆದಿಶಕ್ತಿ ಆದಿಮಾಯೆ ಅಪ್ಪೆ ದುರ್ಗಾ ಪರಮೇಶ್ವರಿನ ಸದಾ ಅನುಗ್ರಹ ಇರೆಗೆ ಉಪ್ಪೋಡು ಮನೆಂದು ರಡ್ಡು ಕೈ ಜೋಡಿಸದು ಇಡೀ ಬಂಟ ಸಮಾಜ ಇರೆಗ ಕೊರ್ಪಿನ ಚಿರ ಸನ್ಮಾನ. ಜೈ ಬಂಟ್ಸ್.
ಸಂತೋಷ್ ಶೆಟ್ಟಿ ಇನ್ನ ಕುರ್ಕಿಲ್ ಬೆಟ್ಟು ಮೇರೆಗೆ ವಿಶೇಷವಾದ ಗೌರವ. ದಿವ್ಯಾ ಶೆಟ್ಟಿ ದಂಪತಿಗಳ ಒಟ್ಟು ಒಂಜಿ ಒಂಜಿ ಉಂಟು, ಒಂಜಿ ಉಂಟು, ಒಂಜಿ ಉಂಟು. ಸುಲತ ಕೌಲಿ ಅಕ್ಕ, ಸುಲತಕ ಮಹಿಳಾ ವಿಭಾಗ ಸತೀಶ್ ಎಣ್ಣೆ ಬಕ್ಕ ಸುಲತಕ ಅಣ್ಣ ಒಂಜೇ ಒಂಜಿ ಒಂಜೇ ಒಂಜಿ ಒಂಜಿ ನಿಮಿಷ, ಒಂತೋಡು ಒಂತೋಡು ಅಕ್ಕ ಸುಲತಕ ಬಲ್ಲೆ. ಸುಲತಕ ಬಕ್ಕ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಅಣ್ಣ ಒಂಜಿ ಗೌರವ. ಸುಲತಕ್ಕ ಬೊಕ್ಕ ಸತೀಶ್ ಅಣ್ಣ ಒಂಜಿ ಗೌರವ. ದೆಗನ ಮಹಿಳಾ ವಿಭಾಗದ ಒಂದು ಸುವರ್ಣ ಸಂಭ್ರಮ. ಆರೆ ಈ ಪೊರ್ತದ ಆ ಮಗೆ ಮಗಲ ಸಂಸಾರ ದಯದೀತೆ ಇತರವರ ವೇದಿಕೆ ಬರೋಡು. ಬಲ್ಲೆ ಬಲ್ಲೆ. ಮಹಿಳಾ ವಿಭಾಗ ಪನ್ನಗ ಪ್ರತಿ ಒಂಜಿ ಸಂಘದ ಬಾರಿ ಮಲ್ಲ ಗಟ್ಟಿ.